ಹಾಯ್ ಫ್ರೆಂಡ್ಸ್, ನಮಸ್ತೆ, ಗುಡ್ ಮಾರ್ನಿಂಗ್. ಫ್ರೆಂಡ್ಸ್, ಆಯುರ್ವೇದದ ಬಗ್ಗೆ ನೀವೆಲ್ಲರೂ ಕೂಡ ಕೇಳಿದ್ದೀರಾ. ಆದ್ರೆ ಆಯುರ್ವೇದದ ಮೀನಿಂಗ್ ಏನು, ಆಯುರ್ವೇದ ಎಲ್ಲಿಂದ ಬಂತು, ಬಟ್ ಆಯುರ್ವೇದ ಇವಾಗ ಅಷ್ಟು ಫೇಮಸ್ ಆಗ್ತಾ ಇಲ್ಲ ಯಾಕೆ, ಆಯುರ್ವೇದ ಬೆಸ್ಟಾ ಅಥವಾ ಅಲೋಪತಿ ಮೆಡಿಸಿನ್ ಬೆಸ್ಟಾ, ಈ ಎಲ್ಲ ಟಾಪಿಕ್ಗಳ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ನಾನು ನಿಮ್ಮ ಜೊತೆ ಡಿಸ್ಕಸ್ ಮಾಡ್ಲಿಕ್ಕಿದ್ದೇನೆ. ವಿಡಿಯೋ ಲಾಸ್ಟ್ ತನಕ ನೋಡಿ, ವಿಡಿಯೋ ಲೈಕ್ ಆದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಹಾಗೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡದೇ ಇದ್ರೆ ಸಬ್ಸ್ಕ್ರೈಬ್ ಮಾಡಲಿಕ್ಕೂ ಮರಿಬೇಡಿ. ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡಿ. ಫ್ರೆಂಡ್ಸ್, ಮೊದಲಿಗೆ ನಾವು ತಿಳ್ಕೊಳ್ಳುವ ಆಯುರ್ವೇದದ ಮೀನಿಂಗ್ ಏನು. ಆಯುರ್ವೇದದಲ್ಲಿ ಆಯು ಅಂತ ಹೇಳಿದ್ರೆ ಲೈಫ್ ಅಂತ ಹೇಳ್ತಾರೆ, ವೇದ ಅಂದ್ರೆ ನಾಲೆಜ್. ಅಂದ್ರೆ ಆಯುರ್ವೇದ ಅಂತ ಹೇಳಿದ್ರೆ the knowledge of life ಅಥವಾ ಸೈನ್ಸ್ ಆಫ್ ಲೈಫ್ ಅಂತ ಹೇಳ್ಬೋದು. ನಮ್ಮ ಜೀವನವನ್ನ ಹೇಗೆ ಜೀವಿಸಬೇಕು, ನಮ್ಮ ಜೀವನ ಪದ್ಧತಿ ಹೇಗಿರ್ಬೇಕಂತ ಹೇಳುವುದನ್ನ ಹೇಳಿಕೊಡುವಂತ ಒಂದು ವಿಷಯವೇ ಆಯುರ್ವೇದವಾಗಿದೆ. ಆಯುರ್ವೇದ ನಮ್ಮ ಭಾರತದ ಒಂದು ಸಾಂಪ್ರದಾಯಿಕ ಮದ್ದಾಗಿದೆ. ಅಂಡ್ ಆಯುರ್ವೇದ ಕೇವಲ ಮದ್ದಲ್ಲ ಫ್ರೆಂಡ್ಸ್, ಇದು 5000 ವರ್ಷಗಳ ಹಳೆಯ ಒಂದು ಪ್ರಾಕೃತಿಕ ಚಿಕಿತ್ಸಾ ವಿಧಾನ ಅಂತ ಹೇಳ್ಬೋದು. ಆಯುರ್ವೇದದಲ್ಲಿ ನಮ್ಮ ಬಾಡಿ, ನಮ್ಮ ಮೈಂಡ್ ಮತ್ತು ನಮ್ಮ ಸ್ಪಿರಿಟ್, ನಮ್ಮ ಸೋಲ್ ಅನ್ನ ಬ್ಯಾಲೆನ್ಸ್ ಮಾಡೋದ್ರ ಮುಖಾಂತರ ಒಂದು ಉತ್ತಮ ಆರೋಗ್ಯವನ್ನ ನಮ್ಗೆ ಕೊಡ್ಲಿಕ್ಕೆ ಆಯುರ್ವೇದ ಹೆಲ್ಪ್ ಮಾಡುತ್ತೆ. ಹಾಗಾದ್ರೆ ಆಯುರ್ವೇದದ ಒರಿಜಿನ್ ಯಾವುದು, ಆಯುರ್ವೇದ ಎಲ್ಲಿಂದ ಬಂತು? ಫ್ರೆಂಡ್ಸ್, ನಾನು ಆವಾಗಲೇ ಹೇಳಿದೆ, ಆಯುರ್ವೇದ ನಮ್ಮ ಭಾರತ ದೇಶದ ಒಂದು ಸಾಂಪ್ರದಾಯಿಕ ಮದ್ದಾಗಿದೆ. ಇದು ಭಾರತದ ಸಂಪ್ರದಾಯ, ಆಚರಣೆ ಹಾಗೇನೆ ಆಹಾರ ಪದ್ಧತಿಗಳ ಮೇಲೆ ರೆಡಿಯಾಗಿರುವಂತಹ ಒಂದು ಚಿಕಿತ್ಸಾ ಪದ್ಧತಿ ಅಂತ ಹೇಳ್ಬೋದು. ಆಯುರ್ವೇದದ ಗಾಡ್ ಫಾದರ್ ಅಂತ ಹೇಳಿ ಭಗವಂತ ಧನ್ವಂತರಿಯನ್ನ ಕರೀತಾರೆ. ಭಗವಂತ ಧನ್ವಂತರಿ ವಿಷ್ಣು ಭಗವಂತನ ಮತ್ತೊಂದು ಅವತಾರ ಅಂತ ಕೂಡ ಕರೀತಾರೆ. ಎಲ್ಲ ದೇವರುಗಳಿಗೆ ಒಂದು ಡಾಕ್ಟರ್ ಅಂತ ನಾವು ಹೇಳ್ಬೋದು ಧನ್ವಂತರಿ ಭಗವಂತನನ್ನು. ಸೊ ಈ ಧನ್ವಂತರಿ ಭಗವಂತ ನಮ್ಮ ಪ್ರಪಂಚಕ್ಕೆ ಆಯುರ್ವೇದವನ್ನ ಇಂಟ್ರೊಡ್ಯೂಸ್ ಮಾಡಿಕೊಟ್ರು ಅಂತ ಹೇಳ್ಬೋದು. ಹಾಗೇನೆ ವೇದಗಳು ಕೂಡ ಆಯುರ್ವೇದದ ಮೂಲಗಳಾಗಿದೆ. ಅದರಲ್ಲೂ ಸ್ಪೆಷಲ್ ಆಗಿ ಋಗ್ವೇದ ಮತ್ತು ಅಥರ್ವ ವೇದದಲ್ಲಿ ಆಯುರ್ವೇದದ ಉಲ್ಲೇಖಗಳು ನಮಗೆ ಸಿಗುತ್ತೆ. ಮುಂದೆಗೆ ಇದನ್ನ ಚರಕ ಮಹರ್ಷಿಗಳು ಮತ್ತು ಸುಶ್ರುತ ಮಹರ್ಷಿಗಳು ತಮ್ಮ ಬುಕ್ಸ್ ಆಗಿರುವಂತಹ ಚರಕ ಸಂಹಿತ ಮತ್ತು ಸುಶ್ರುತ ಸಂಹಿತ ಬುಕ್ಸ್ಗಳ ಮುಖಾಂತರ ಜನರಿಗೆ ಆಯುರ್ವೇದದ ನಾಲೆಜ್ ಅನ್ನ ಪ್ರಮೋಟ್ ಮಾಡ್ಲಿಕ್ಕೆ ಸ್ಟಾರ್ಟ್ ಮಾಡಿದ್ರು. ಈ ಎರಡು ಪುಸ್ತಕಗಳು ಕೂಡ ಆಯುರ್ವೇದದ ಒಂದು ಫೌಂಡೇಶನ್ ಬುಕ್ಸ್ ಅಂತ ನಾವು ಕರೀಬಹುದು. ಅಲೋಪತಿ ಮೆಡಿಸಿನ್ಗೆ ಕಂಪೇರ್ ಮಾಡಿದ್ರೆ ಆಯುರ್ವೇದಿಕ್ ಮೆಡಿಸಿನ್ ತುಂಬಾ ಒಳ್ಳೇದು ಅಂತ ಜನ ಹೇಳಿದ ನೀವು ಕೇಳಿದ್ರು. ಯಾಕೆ ಫ್ರೆಂಡ್ಸ್, ಅಲೋಪತಿಕ್ ಮೆಡಿಸಿನ್ ಕೂಡ ಒಳ್ಳೇದೆ, ಆದ್ರೆ ಅದು ಎಮರ್ಜೆನ್ಸಿಗಾಗಿರ್ಬೋದು ಅಥವಾ ಸರ್ಜರಿಗಾಗಿರ್ಬೋದು ಅಥವಾ ಫಾಸ್ಟ್ ಟ್ರೀಟ್ಮೆಂಟ್ ಮಾಡ್ಲಿಕ್ಕಾಗಿರ್ಬೋದು ತುಂಬಾ ಹೆಲ್ಪ್ ಮಾಡುತ್ತೆ. ಆದ್ರೆ ಇದನ್ನ ಲಾಂಗ್ ಟರ್ಮ್ ಯೂಸ್ ಮಾಡೋದ್ರಿಂದ ಅದರಲ್ಲಿ ಇರುವಂತ ಕೆಮಿಕಲ್ಸ್ಗಳು ನಮಗೆ ಸೈಡ್ ಎಫೆಕ್ಟ್ಸ್ ಗಳನ್ನ ಕೊಟ್ಟು ಬಿಡುತ್ತೆ. ಆದ್ರೆ ಆಯುರ್ವೇದಿಕ್ ಮೆಡಿಸಿನ್ ಏನಿದೆ, ಇದು ಗಿಡ ಮೂಲಿಕೆಗಳ ಮುಖಾಂತರ ತಯಾರು ಮಾಡಿರೋದ್ರಿಂದ ಇದರಲ್ಲಿ ಜಾಸ್ತಿ ಸೈಡ್ ಎಫೆಕ್ಟ್ಸ್ಗಳು ನಮ್ಮ ಬಾಡಿಗೆ ಇಲ್ಲ. ಅದರಿಂದ ಅಲೋಪತಿಕ್ ಮೆಡಿಸಿನ್ಗಿಂತ ಆಯುರ್ವೇದಿಕ್ ಮೆಡಿಸಿನ್ ತುಂಬಾ ಒಳ್ಳೇದು ಅಂತ ಹೇಳ್ತಾರೆ.
ಹಾಗೇನೆ ಅಲೋಪತಿಕ್ ಮೆಡಿಸಿನ್ ಏನಿದೆ, ಇದು ರೋಗದ ಲಕ್ಷಣಗಳ ವಿರುದ್ಧ ಹೋರಾಡ್ತದೆ, ಸಿಂಪ್ಟಮ್ಸ್ಗಳ ವಿರುದ್ಧ ಹೋರಾಡ್ತದೆ. ಬಟ್ ಆಯುರ್ವೇದಿಕ್ ಮೆಡಿಸಿನ್ ಏನಿದೆ, ಇದು ರೋಗದ ವಿರುದ್ಧ ಹೋರಾಡುತ್ತೆ. Example, type 2 diabetes. Type 2 diabetes ಬಂದಾಗ ನೀವು ಹಾಸ್ಪಿಟ್ಲಿಗೆ ಹೋದ್ರಿ, ಬ್ಲಡ್ ಶುಗರ್ ಲೆವೆಲ್ ಅನ್ನ ಕಂಟ್ರೋಲ್ ಮಾಡ್ಲಿಕ್ಕೋಸ್ಕರ ನಿಮ್ಗೆ ಟ್ಯಾಬ್ಲೆಟ್ಸ್ ಮತ್ತು ಇಂಜೆಕ್ಷನ್ಸ್ ಅನ್ನ ಕೊಡ್ತಾರೆ. ಆ ಟ್ಯಾಬ್ಲೆಟ್ ಇಂಜೆಕ್ಷನ್ಗಳು ಏನ್ ಮಾಡುತ್ತೆ? ಬ್ಲಡ್ ಶುಗರ್ ಲೆವೆಲ್ ಅನ್ನ ಕಂಟ್ರೋಲ್ ಮಾಡುತ್ತೆ. ಆದ್ರೆ ಲೈಫ್ ಲಾಂಗ್ ನೀವು ಆ ಟ್ಯಾಬ್ಲೆಟ್ ಮತ್ತು ಇಂಜೆಕ್ಷನ್ ಮೇಲೆ ಡಿಪೆಂಡ್ ಆಗ್ಬೇಕಾಗಿ ಬರುತ್ತೆ. ಆದ್ರೆ ಆಯುರ್ವೇದದಲ್ಲಿ ಇದನ್ನ ಮಧುಮೇಹ ಅಂತ ಕರೀತಾರೆ. ಆಯುರ್ವೇದದ ಪ್ರಕಾರ ಈ ಡಯಾಬಿಟಿಸ್, ಟೈಪ್ 2 ಡಯಾಬಿಟಿಸ್ ಏನಿದೆ, ಇದು ಕಫದೋಷದಲ್ಲಿ ಇನ್ಬ್ಯಾಲೆನ್ಸ್ ಆಗುವುದು ಮತ್ತು ಇಂಪ್ರಾಪರ್ ಡೈಜೆಷನ್ ಇಂದ ಬರುತ್ತೆ ಅಂತ ನಂಬಲಾಗುತ್ತದೆ. ಸೊ ಅಲ್ಲಿ ಏನ್ ಮಾಡ್ತಾರೆ, ಆಯುರ್ವೇದದಲ್ಲಿ ಏನ್ ಮಾಡ್ತಾರೆ, ಬ್ಲಡ್ ಶುಗರ್ ಲೆವೆಲ್ ಅನ್ನ ಕಂಟ್ರೋಲ್ ಮಾಡೋದ್ರ ಜೊತೆಗೆ ಈ ಕಫದೋಷವನ್ನ ಬ್ಯಾಲೆನ್ಸ್ ಮಾಡ್ಲಿಕ್ಕೆ ಮತ್ತು ಡೈಜೆಷನ್ ಅನ್ನ ಪ್ರಾಪರ್ ಮಾಡ್ಲಿಕ್ಕೋಸ್ಕರ ಡಿಟಾಕ್ಸಿಫಿಕೇಶನ್ ಆಗಿರ್ಬೋದು, ಡಯಟಿಂಗ್ ಆಗಿರ್ಬೋದು, ಹಾಗೇನೆ ಲೈಫ್ ಸ್ಟೈಲ್ ಚೇಂಜ್ಮೆಂಟ್ ಆಗಿರ್ಬೋದು, ಜೊತೆಲಿ ಫುಡ್ ನ ಜೊತೆಯಲ್ಲಿ ನ್ಯಾಚುರಲ್ ಆಗಿರುವಂತಹ ಗಿಡಮೂಲಿಕೆಗಳು ಲೈಕ್ ನಮ್ದು ನೀಮ್ ಆಗಿರ್ಬೋದು, ಬೇವು ಆಗಿರ್ಬೋದು, ಹಾಗಲಕಾಯಿ ಆಗಿರ್ಬೋದು, ಜಾಮೂನ್ ಆಗಿರ್ಬೋದು, ಈ ಎಲ್ಲ ಆಹಾರ ಸೇವನೆಗಳ ಮುಖಾಂತರ ಟೈಪ್ 2 ಡಯಾಬಿಟಿಸ್ ಟ್ರೀಟ್ಮೆಂಟ್ ಅನ್ನ ಮಾಡ್ತಾರೆ. ಸೊ ಇದೇನ್ ಮಾಡ್ತದೆ, ನ್ಯಾಚುರಲ್ ಆಗಿ ಬಾಡಿಯ ಬ್ಯಾಲೆನ್ಸ್ ಅನ್ನ ರೀಸ್ಟೋರ್ ಮಾಡೋದ್ರ ಜೊತೆಗೆ ಲಾಂಗ್ ಟೈಮ್ ನಿಮಗೆ ಮೆಡಿಸಿನ್ ಮೇಲೆ ಡಿಪೆಂಡ್ ಆಗ್ಬೇಕಾಗಿ ಬರುವುದಿಲ್ಲ. That's why Ayurvedic medicine ಏನಿದೆ ಅದು ಅಲೋಪತಿ ಮೆಡಿಸಿನ್ಗಿಂತ ಒಳ್ಳೆದು ಅಂತ ಹೇಳ್ತಾರೆ. ಹಾಗೇನೆ ಮತ್ತೊಂದು ವಿಷಯ ಹೇಳುವುದಾದ್ರೆ, ಅಲೋಪತಿ ಮೆಡಿಸಿನ್ ಏನಿದೆ ಇದು ಆರೋಗ್ಯದಲ್ಲಿ ಸಮಸ್ಯೆಗಳು ಬಂದ ನಂತರ ರಿಯಾಕ್ಟ್ ಮಾಡುತ್ತೆ. ಅಂದ್ರೆ ರೋಗ ಬಂದ ನಂತರ ನೀವು ಮೆಡಿಸಿನ್ ತಗೊಳ್ಬೇಕು. ಬಟ್ ಆಯುರ್ವೇದಿಕ್ ಮೆಡಿಸಿನ್ಸ್ ಏನಿದೆ ಇದು ರೋಗ ಬರದಾಗೆ ತಡೆಗಟ್ಟುತ್ತೆ. ಅಂದ್ರೆ ಇಲ್ಲಿ ಪ್ರಿವೆನ್ಷನ್ ಟ್ರೀಟ್ಮೆಂಟ್ ನಿಮ್ಗೆ ಸಿಗುತ್ತೆ. ಲೈಕ್ ಡಯಟ್ ಅಲ್ಲಿ ಮಾಡ್ಕೊಳ್ಳುವಂತ ಬದಲಾವಣೆಗಳು, ಹಾಗೇನೆ ಲೈಫ್ ಸ್ಟೈಲ್ ಅಲ್ಲಿ ಮಾಡ್ಕೊಳ್ಳುವಂತ ಬದಲಾವಣೆಗಳು, ಹಾಗೇನೆ ಆಯುರ್ವೇದಿಕ್ ಸಪ್ಲಿಮೆಂಟರಿ ಏನು ಜ್ಯೂಸಸ್ ಗಳಿದೆ, ಇದರ ಮುಖಾಂತರ ಏನ್ ಮಾಡ್ಬೋದು ನಾವು ಡಿಸೀಸ್ ಅನ್ನ ಪ್ರಿವೆಂಟ್ ಮಾಡ್ಲಿಕ್ಕೂ ಕೂಡ ಆಯುರ್ವೇದ ನಮಗೆ ಸಹಾಯ ಮಾಡುತ್ತೆ. ಸೊ ಈ ಎಲ್ಲ ವಿಷಯಗಳ ಜೊತೆ ಕಂಪೇರ್ ಮಾಡಿದಾಗ ಆಯುರ್ವೇದಿಕ್ ಮೆಡಿಸಿನ್ ಏನಿದೆ ಅದು ಅಲೋಪತಿ ಮೆಡಿಸಿನ್ಗಿಂತ ಬೆಸ್ಟ್ ಅಂತ ಹೇಳ್ಬೋದು. ಬಟ್ ಇದು ಅವರವರ ಒಪಿನಿಯನ್ ಆಗಿರುತ್ತೆ. ಎಂಡ್ ಆಫ್ the day ನೀವು ಚೂಸ್ ಮಾಡ್ಕೊಳ್ಬೇಕು ನಿಮ್ಗೆ ಯಾವ್ದು ಬೆಸ್ಟ್ ಅಂತ. ಆಯುರ್ವೇದವನ್ನ ನಿಮ್ಮ ಲೈಫಲ್ಲಿ ನೀವು ಅಳವಡಿಸ್ಕೊಂಡ್ರೆ ನಿಮ್ಗೆ ಏನೆಲ್ಲ ಬೆನಿಫಿಟ್ ಸಿಗುತ್ತೆ, ಯಾಕೆ ಅಳವಡಿಸ್ಕೊಳ್ಬೇಕು? ಮೊದಲನೇದಾಗಿ ನಾನು ಆವಾಗ್ಲೇ ಹೇಳಿದೆ, ಆಯುರ್ವೇದ ರೋಗದ ಲಕ್ಷಣಗಳ ವಿರುದ್ಧ ಹೋರಾಡುವುದಲ್ಲದೆ ಅದು ರೋಗದ ವಿರುದ್ಧ ಹೋರಾಡುತ್ತೆ. ಅಂದ್ರೆ ನೀವು ಯಾವುದೇ ನಿಮ್ಮ ಆರೋಗ್ಯದ ಸಮಸ್ಯೆಗಳಿದ್ರೂ ಕೂಡ ಆಯುರ್ವೇದವನ್ನ ನಿಮ್ಮ ಜೀವನದಲ್ಲಿ ಅಳವಡಿಸಿಕೊಂಡ್ರೆ ನೀವು ಆ ಎಲ್ಲಾ ರೋಗ ಸಮಸ್ಯೆಗಳನ್ನ ಬುಡ ಸಮೇತ ಕಿತ್ತು ಬಿಸಾಡಬಹುದು. ಎರಡನೇದು ಡಿಟಾಕ್ಸಿಫಿಕೇಶನ್. ಆಯುರ್ವೇದದ ಪ್ರಕಾರ ಡಿಟಾಕ್ಸಿಫಿಕೇಶನ್ ಅಂತ ಹೇಳುದು ಆಯುರ್ವೇದದ ಕೋರ್ ಪ್ರಿನ್ಸಿಪಲ್ ಆಗಿದೆ. ಅಂದ್ರೆ ದೇಹದಲ್ಲಿ ಟಾಕ್ಸಿನ್ಸ್ ಇರುವಂತದ್ದೇ ಎಲ್ಲಾ ಸಮಸ್ಯೆಗಳಿಗೂ ಮೂಲ ಕಾರಣ ಅಂತ ಆಯುರ್ವೇದದಲ್ಲಿ ಹೇಳ್ತಾರೆ. ಅದರಿಂದ ಆಯುರ್ವೇದದ ಮುಖಾಂತರ ನೀವು ಡಿಟಾಕ್ಸಿಫಿಕೇಶನ್ ಮಾಡ್ಕೊಳ್ಬಹುದು, ನಿಮ್ಮ ದೇಹದಲ್ಲಿರುವ ವಿಷಕಾರಿ ವಸ್ತುಗಳನ್ನ ದೇಹದಿಂದ ಹೊರಗೆ ಹಾಕೊಳ್ಬಹುದು. ಮೂರನೇದು, ಇಮ್ಯುನಿಟಿಯನ್ನ ಸ್ಟ್ರಾಂಗ್ ಮಾಡುತ್ತೆ. ಆಯುರ್ವೇದವನ್ನ ನೀವು ಅಳವಡಿಸಿಕೊಂಡ್ರೆ ಇದು ನಿಮ್ಮ ದೇಹದ ರೋಗ ನಿರೋಧಕ ಶಕ್ತಿಯನ್ನ ಜಾಸ್ತಿ ಮಾಡೋದ್ರ ಮುಖಾಂತರ ಅದು ಎಲ್ಲಾ ರೋಗಗಳ ವಿರುದ್ಧ ಕೂಡ ಹೋರಾಡುವ ಕೆಪಾಸಿಟಿಯನ್ನು ನಿಮ್ದು ಬಿಲ್ಡ್ ಮಾಡುತ್ತೆ, ಸ್ಟ್ರಾಂಗ್ ಮಾಡುತ್ತೆ. ಅಂಡ್ ಹಾಗೇನೆ ಇದು ಡೈಜೆಷನ್ ಮತ್ತು ಮೆಟಬಾಲಿಸಮ್ ಅನ್ನ ಜಾಸ್ತಿ ಮಾಡ್ಲಿಕ್ಕೂ ಹೆಲ್ಪ್ ಮಾಡುತ್ತೆ. ನಿಮ್ಮ ದೇಹದಲ್ಲಿ ಸರಿಯಾಗಿ ಜೀರ್ಣಕ್ರಿಯೆ ಆಯ್ತು ಅಂತಾದ್ರೆ ಎಲ್ಲಾ ಸಮಸ್ಯೆಗಳಿಂದ ಕೂಡ ನೀವು ದೂರ ಇರ್ಬೋದು, ಅದಕ್ಕೂ ನಿಮ್ಗೆ ಆಯುರ್ವೇದ ಹೆಲ್ಪ್ ಮಾಡುತ್ತೆ. ಹಾಗೇನೆ ಆಯುರ್ವೇದ ನಿಮ್ಮ ಮೈಂಡ್, ನಿಮ್ಮ ಬಾಡಿ ಮತ್ತು ನಿಮ್ಮ ಆತ್ಮ ಈ ಮೂರನ್ನು ಬ್ಯಾಲೆನ್ಸ್ ಮಾಡ್ಲಿಕ್ಕೂ ನಿಮ್ಗೆ ಹೆಲ್ಪ್ ಮಾಡುತ್ತೆ. ಅದರ ಜೊತೆಯಲ್ಲಿ ಆಯುರ್ವೇದ ನಿಮ್ಗೆ ನಿಮ್ಮ ಡೈಲಿ ಲೈಫ್ ಅನ್ನು ನೀವು ಹೇಗೆ ಲೀಡ್ ಮಾಡಬೇಕು ಅಂದ್ರೆ ನೀವು ಏನ್ ತಿನ್ಬೇಕು, ಏನ್ ತಿನ್ಬಾರ್ದು, ಎಕ್ಸಸೈಸ್ ಹೇಗ್ ಮಾಡ್ಬೇಕು, ಅಡುಗೆ ಹೇಗ್ ಮಾಡ್ಬೇಕು, ನಿದ್ದೆ ಎಷ್ಟು ಮಾಡ್ಬೇಕು, ಹೇಗ್ ನಿದ್ದೆ ಮಾಡ್ಬೇಕು, ಹಾಗೇನೆ ರಿಲೇಶನ್ಶಿಪ್ಸ್ ಅನ್ನ ಹೇಗ್ ಮೇಂಟೈನ್ ಮಾಡ್ಬೇಕು, ಈ ವಿಷಯಗಳನ್ನು ಕೂಡ ನಮಗೆ ಆಯುರ್ವೇದ ಕಲಿಸಿಕೊಡುತ್ತೆ. ಸೊ ಟೋಟಲಿ ಆಯುರ್ವೇದವನ್ನ ನೀವು ಫಾಲೋ ಮಾಡಿದ್ರೆ, ಆಯುರ್ವೇದವನ್ನ ನಿಮ್ಮ ಜೀವನದಲ್ಲಿ ನೀವು ಅಳವಡಿಸ್ಕೊಂಡ್ರೆ ಇದು ಒಂದು ನೆಮ್ಮದಿ ಮತ್ತು ಆರೋಗ್ಯಕರ ವಾತಾವರಣವನ್ನ ನಿಮ್ಗೆ ಕೊಡುತ್ತೆ ಅಂತ ಹೇಳ್ಬೋದು. ಹಾಗಿದ್ರೆ ನಮ್ಮ ಭಾರತ ದೇಶದ ಸಾಂಪ್ರದಾಯಿಕ ಮದ್ದಾಗಿರುವಂತಹ ಆಯುರ್ವೇದ ಯಾಕೆ ಇವತ್ತಷ್ಟು ಫೇಮಸ್ ಆಗಿಲ್ಲ, ಯಾಕೆ ಮೈನ್ ಸ್ಟ್ರೀಮ್ ಅಲ್ಲಿ ಇಲ್ಲ? ತುಂಬಾ ರೀಸನ್ಸ್ ಗಳಿದೆ. ಒಂದು, ಅವೇರ್ನೆಸ್. ಜನರಿಗೆ ಆಯುರ್ವೇದದ ಅವೇರ್ನೆಸ್ ಇಲ್ಲ. ಆಯುರ್ವೇದ ನೇಮ್ ಮಾತ್ರ ಕೇಳಿದರೆ ಆಯುರ್ವೇದ ಎಲ್ಲಿಂದ ಬಂತು ಅಂತ ಹೇಳುವ ಅವೇರ್ನೆಸ್ ಜನರಲ್ಲಿ ಇಲ್ಲ. ಇದು ಒಂದು ರೀಸನ್. ಜೊತೆಯಲ್ಲಿ ಲಿಮಿಟೆಡ್ ಸೈಂಟಿಫಿಕ್ ಡಾಟಾ ಮತ್ತು ರಿಸರ್ಚ್ ಇನ್ಫಾರ್ಮೇಶನ್ಸ್ ಅವೈಲೇಬಲ್ ಇರೋದ್ರಿಂದ ಕೂಡ ಆಯುರ್ವೇದ ಇವತ್ತು ಬ್ಯಾಕ್ ಅಲ್ಲಿ ಇದೆ ಅಂತ ಹೇಳ್ಬೋದು. ಅದರ ಜೊತೆಯಲ್ಲಿ ಮತ್ತೊಂದು ಹೇಳುವುದಾದ್ರೆ, ಈ ಇನ್ಶೂರೆನ್ಸ್ ಕಂಪನೀಸ್ಗಳಲ್ಲಿ ಕೂಡ ನೋಡ್ಬೋದು, ಇನ್ಶೂರೆನ್ಸ್ ಕವರೇಜ್ ಅನ್ನ ಅಲೋಪತಿಗೆ ಕಂಪೇರ್ ಮಾಡಿದ್ರೆ ಆಯುರ್ವೇದಿಕ್ ಟ್ರೀಟ್ಮೆಂಟ್ಗೆ ಸ್ವಲ್ಪ ಕವರೇಜ್ ಕಮ್ಮಿ ಕೊಡ್ತಾರೆ, ಕೆಲವು ಕಡೆ ಕೊಡ್ತಾನೆ ಇಲ್ಲ. ಇದು ಕೂಡ ಒಂದು ರೀಸನ್ ಆಗಿದೆ ಆಯುರ್ವೇದ ಇವತ್ತು ಬ್ಯಾಕಲ್ಲಿ ಹೋಗ್ಲಿಕ್ಕೆ. ಹಾಗೇನೆ ಕೆಲವೊಂದು ಪ್ರಾಡಕ್ಟ್ಗಳು ಕೂಡ ಆಯುರ್ವೇದದ ಹೆಸರಲ್ಲಿ ಜನರನ್ನ ಮೋಸ ಮಾಡ್ತಾ ಇದೆ. ಆಯುರ್ವೇದಿಕ್ ಪ್ರಾಡಕ್ಟ್ ಅಂತ ಲೇಬಲಿಂಗ್ ಮಾಡಿಕೊಂಡು ಅವರು ಬೇರೆ ಯಾವ್ದೊಂದು ಪ್ರಾಡಕ್ಟ್ ಅನ್ನು ಜನರಿಗೆ ಕೊಡ್ತಿದ್ದಾರೆ. ಯೂಸ್ ಮಾಡಿದ ನಂತರ ಅದರಿಂದ ರಿಸಲ್ಟ್ ಬಂದಿಲ್ಲ. ಸೊ ಜನರಿಗೆ ಆಯುರ್ವೇದದ ಮೇಲೆ ಬಿಲೀವ್ ಹೋಯ್ತು. ಇದು ಕೂಡ ಒಂದು ರೀಸನ್ ಆಗಿ ಬಿಟ್ಟಿದೆ ಆಯುರ್ವೇದ ಇವತ್ತು ಬ್ಯಾಕ್ ಹೋಗ್ಲಿಕ್ಕೆ. ಹಾಗೇನೆ the rise of modern medicine, ಈ ಹೊಸ ಹೊಸ ಟೆಕ್ನಾಲಜಿಗಳ ಮುಖಾಂತರ ಇನ್ ಮಾಡರ್ನ್ ಮೆಡಿಸಿನ್ ಇವತ್ತು ಇಷ್ಟು ಎತ್ತರಕ್ಕೆ ಬೆಳೀತು ಅಂತ ಹೇಳಿದ್ರೆ ಅದರ ಮಿಡ್ಲಲ್ಲಿ ಆಯುರ್ವೇದ ತುಂಬಾ ಹಿಂದೆ, ತುಂಬಾ ಬ್ಯಾಕ್ ಅಲ್ಲಿ ಕಳೆದು ಹೋಯ್ತು ಅಂತ ನಾವು ಹೇಳ್ಬೋದು. ಸೊ ಇದೆಲ್ಲ ಸಮ್ ರೀಸನ್ಸ್ ಗಳಿಂದ ಇವತ್ತು ಆಯುರ್ವೇದ ಮೇನ್ ಸ್ಟ್ರೀಮ್ ಅಲ್ಲಿ ಇಲ್ಲ. ಆದ್ರೆ ನಾನು, ನೀವು, ಹಾಗೇನೆ ಗವರ್ಮೆಂಟ್, ನಾವೆಲ್ಲರೂ ಬಯಸಿದ್ರೆ ಆಯುರ್ವೇದವನ್ನ ನಾವು ಫ್ರಂಟಿಗೆ ತಗೊಂಡ್ಬರ್ಬಹುದು. ಹೇಗೆ ತಗೊಂಡ್ಬರ್ಬೋದು? ಸಮ್ ಇನಿಷಿಯೇಟಿವ್ಸ್ ಗಳನ್ನ ತಗೊಳ್ಳೋದ್ರಿಂದ ನಾವು ಆಯುರ್ವೇದವನ್ನ ಫ್ರಂಟಿಗೆ ತಗೊಂಡ್ಬರ್ಲಿಕ್ಕಾಗುತ್ತೆ. ಅದರಲ್ಲಿ ಒಂದು ಅವೇರ್ನೆಸ್.
ಆಯುರ್ವೇದದ ಬಗ್ಗೆ ಸರಿಯಾದ ಅವೇರ್ನೆಸ್ ಅನ್ನ ಜನರಿಗೆ ಪ್ರಮೋಟ್ ಮಾಡಬೇಕು. ಥ್ರೂ ಸೋಷಿಯಲ್ ಮೀಡಿಯಾ ಆಗಿರ್ಬೋದು ಅಥವಾ ಬೇರೆ ಯಾವುದೇ ಒಂದು ಮೀಡಿಯಾದ ಮುಖಾಂತರ ಜನರಿಗೆ ಆಯುರ್ವೇದದ ಅವೇರ್ನೆಸ್ ಅನ್ನು ಕೊಡಬೇಕು. ಇದರ ಮುಖಾಂತರ ಆಯುರ್ವೇದ ಫ್ರಂಟಿಗೆ ತಗೊಂಡ್ಬರ್ಬೋದು. ಹಾಗೇನೆ ನಮ್ಮ ಎಜುಕೇಶನ್ ಸಿಸ್ಟಮ್ ಅಲ್ಲಿ ಕೂಡ ಆಯುರ್ವೇದ ಸಿಲೆಬಸ್ ಅನ್ನು ಸ್ವಲ್ಪ ಆಡ್ ಮಾಡಬೇಕು. ಮಕ್ಕಳಿಗೆ ಇವಾಗಿಂದಲೇ ಆಯುರ್ವೇದ ಅಂದ್ರೆ ಏನು, ಪ್ರಕೃತಿಯಲ್ಲಿ ಏನೆಲ್ಲ ಇದೆ, ಪ್ರಕೃತಿ ನಮ್ಮ ಆರೋಗ್ಯಕ್ಕೆ ಏನೆಲ್ಲ ಒಳ್ಳೇದು ಮಾಡಬಹುದು ಅಂತ ಹೇಳುವುದನ್ನ ನಾವು ಚಿಕ್ಕ ಮಕ್ಕಳಿಗೆ ಸ್ಟಾರ್ಟಿಂಗ್ ಇಂದ ಕಲಿಸಿಕೊಡ್ತಾ ಹೋದ್ರೆ ಅವರು ದೊಡ್ಡವರಾಗುವಾಗ ಅವರಿಗೆ ಪ್ರಕೃತಿಯ ವ್ಯಾಲ್ಯೂ, ಆಯುರ್ವೇದದ ವ್ಯಾಲ್ಯೂ ಅವರಿಗೂ ಗೊತ್ತಾಗ್ತಾ ಹೋಗುತ್ತೆ. ಸೊ ಅದನ್ನು ಮಾಡೋದ್ರ ಜೊತೆಯಲ್ಲಿ ನಮ್ಮ ಡೈಲಿ ಲೈಫ್ ಅಲ್ಲಿ ಕೂಡ ನಾವು ಆಯುರ್ವೇದವನ್ನ ಸ್ವಲ್ಪ ಅಳವಡಿಸ್ಕೊಳ್ಬೇಕಾಗತ್ತೆ. ನಮ್ಮ ಡಯಟ್ ಅಲ್ಲಿ ಆಗಿರ್ಬೋದು, ಲೈಫ್ ಸ್ಟೈಲ್ ಅಲ್ಲಿ ಆಗಿರ್ಬೋದು, ಎಲ್ಲದಕ್ಕೂ ಕೂಡ ಮೆಡಿಸಿನ್ ಮೇಲೆ ಡಿಪೆಂಡ್ ಆಗದೆ ನಾವು ಪ್ರಕೃತಿಯಲ್ಲಿ ಸಿಗುವಂತ ಗಿಡ ಮೂಲಿಕೆಗಳ ಮುಖಾಂತರ ಚಿಕ್ಕ ಪುಟ್ಟ ಸಮಸ್ಯೆಗಳನ್ನ ಹೇಗೆ ಪರಿಹರಿಸ್ಕೊಳ್ಬೋದು ಅಂತ ಹೇಳುವುದನ್ನ ಕೂಡ ನಾವು ಮಾಡೋದ್ರಿಂದ ಕೂಡ ನಮ್ಮ ಡೈಲಿ ಲೈಫ್ ಅನ್ನ ಆಯುರ್ವೇದವನ್ನ ಆಡ್ ಮಾಡೋದ್ರಿಂದ ಕೂಡ ನಾವು ಆಯುರ್ವೇದವನ್ನ ನಾವು ಬ್ಯಾಕ್ ಟು ಕ್ರೀಸ್ ತಗೊಂಡ್ಬರ್ಲಿಕ್ಕಾಗತ್ತೆ. ಜೊತೆಯಲ್ಲಿ ಇದರ ಬಗ್ಗೆ ಜಾಸ್ತಿ ಸೈಂಟಿಫಿಕಲ್ ರಿಸರ್ಚ್ ಆಗಿರ್ಬೋದು, ಡಾಟಾ ಕಲೆಕ್ಟ್ ಮಾಡೋದಾಗಿರ್ಬೋದು, ಇದಕ್ಕೂ ಕೂಡ ಗವರ್ಮೆಂಟ್ ಸಪೋರ್ಟ್ ಮಾಡ್ಬೇಕಾಗತ್ತೆ. ಇದರ ಮುಖಾಂತರ ಏನ್ ಮಾಡ್ಬೋದು, ನಾವು ಮಾಡರ್ನ್ ಮೆಡಿಸಿನ್ ಮತ್ತು ಆಯುರ್ವೇದದ ಮಿಡ್ಲ್ ಅಲ್ಲಿ ಒಂದು ಬ್ರಿಡ್ಜ್ ಅನ್ನ ಕ್ರಿಯೇಟ್ ಮಾಡ್ಬೋದು, ಒಂದು ಲಿಂಕ್ ಅನ್ನ ಕ್ರಿಯೇಟ್ ಮಾಡ್ಬೋದು, ಅದಕ್ಕೂ ಹೆಲ್ಪ್ ಮಾಡುತ್ತೆ. ಹಾಗೇನೆ ಗ್ಲೋಬಲ್ ಅವೇರ್ನೆಸ್ ಕೂಡ ಕೊಡ್ಬೇಕಾಗ್ತದೆ ಆಯುರ್ವೇದದ ಬಗ್ಗೆ. ಲೈಕ್ ಇಂಟರ್ನ್ಯಾಷನಲ್ ಇವೆಂಟ್ಸ್ಗಳು, ಎಕ್ಸ್ಪೋಸ್ ಗಳಲ್ಲಾಗಿರ್ಬೋದು ಅಥವಾ ಕೊಲಾಬರೇಷನ್ಸ್ ಗಳಲ್ಲಿ ಕೂಡ ನಮ್ಮ ಇಂಡಿಯಾದ ಈ ಆಯುರ್ವೇದದ ಬಗ್ಗೆ ನಾವು ಅವೇರ್ನೆಸ್ ಅನ್ನು ಕೊಡ್ಬೇಕಾಗತ್ತೆ. ಹಾಗೇನೆ ಪ್ರಾಡಕ್ಟ್ಸ್ ಅನ್ನು ನೀವು ಆಯುರ್ವೇದಿಕ್ ಪ್ರಾಡಕ್ಟ್ ಅಂತ ಯಾವ್ದನ್ನೇ ನೀವು ತಗೊಳ್ತೀರಿ ಅಂತಂದ್ರೆ ಅಲ್ಲಿ ಆ ಲೇಬಲ್ ನೋಡಿ ತಗೊಳ್ಬಾರ್ದು, ಬದಲಾಗಿ ಆ ಪ್ರಾಡಕ್ಟ್ ಅದು ಇಂಗ್ರೀಡಿಯೆಂಟ್ಸ್ ಅನ್ನು ಚೆಕ್ ಮಾಡಿ ನಿಜವಾಗ್ಲೂ ಇದು ಆಯುರ್ವೇದಿಕ್ ಪ್ರಾಡಕ್ಟಾ, ಇದು ನಿಜವಾಗ್ಲೂ ಆಯುರ್ವೇದಿಕ್ ಇಂಗ್ರೀಡಿಯೆಂಟ್ಸ್ ಇದೆ ಅಂತ ಚೆಕ್ ಮಾಡಿ ತಗೊಳ್ಳೋದ್ರಿಂದ ಕೂಡ ನಾವೇನ್ ಮಾಡ್ಬೋದು, ಆಯುರ್ವೇದವನ್ನ ನಾವು ಫ್ರಂಟಿಗೆ ತಗೊಂಡ್ಬರ್ಲಿಕ್ಕೆ ಡೆಫಿನೆಟ್ಲಿ ಹೆಲ್ಪ್ ಆಗುತ್ತೆ ಅಂತ ಹೇಳ್ಬೋದು. ಸೊ ಹೇಳುವುದಾದ್ರೆ ಆಯುರ್ವೇದ ನಾನು ಆವಾಗಲೇ ಹೇಳಿದೆ ಕೇವಲ ಒಂದು ಮದ್ದಲ್ಲ ಫ್ರೆಂಡ್ಸ್, ಇದು ನಮ್ಮ ಜೀವನ ಪದ್ಧತಿಯಾಗಿದೆ. ನಮ್ಮ ಜೀವನವನ್ನ ಹೇಗೆ ಆರೋಗ್ಯವಾಗಿ ಜೀವಿಸಬೇಕು ಅಂತ ಹೇಳಿಕೊಡುವಂತ ಒಂದು ಪದ್ಧತಿಯಾಗಿದೆ ಆಯುರ್ವೇದ. ಸೊ ಆಯುರ್ವೇದವನ್ನ ನಾವು ನಮ್ಮ ಲೈಫಲ್ಲಿ ಅಳವಡಿಸ್ಕೊಳ್ಳೋದ್ರಿಂದ ಇದು ಪ್ರಕೃತಿ ಮತ್ತು ನಮ್ಮ ದೇಹದ ಜೊತೆ ಒಂದು ಸಾಮರಸ್ಯದಿಂದ ಬದುಕುವುದು ಹೇಗೆ ಅಂತ ಹೇಳುವುದನ್ನ ನಮ್ಗೆ ಕಲಿಸಿಕೊಡುತ್ತೆ. ಸೊ ನಾವೆಲ್ಲರೂ ಒಟ್ಟಾಗಿ ತಗೊಳ್ಳುವಂತ ಚಿಕ್ಕ ಪುಟ್ಟ ಇನಿಷಿಯೇಟಿವ್ಸ್ಗಳು ಆಯುರ್ವೇದವನ್ನ ವಾಪಸ್ ಮೇನ್ ಸ್ಟ್ರೀಮ್ಗೆ ತಗೊಂಡ್ಬರ್ಲಿಕ್ಕೆ ಹೆಲ್ಪ್ ಮಾಡ್ಬೋದು ಅಂತ ನಾನು ಅನ್ಕೊಳ್ತಿದ್ದೇನೆ. ಸೊ ಈ ವಿಡಿಯೋ ನಿಮ್ಗೆ ಲೈಕ್ ಆಯ್ತು ಅಂತ ಅನ್ಕೊಳ್ತಿದ್ದೇನೆ. ವಿಡಿಯೋ ಲೈಕ್ ಆದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಹಾಗೇನೆ ಆಯುರ್ವೇದದ ಬಗ್ಗೆ ನಿಮ್ಮ ಅನಿಸಿಕೆ ಏನು, ಆಯುರ್ವೇದದ ಬಗ್ಗೆ ನೀವೇನ್ ಹೇಳಲಿಕ್ಕೆ ಇಷ್ಟಪಡ್ತೀರಾ ಅಂತ ಹೇಳೋದನ್ನ ಕಮೆಂಟ್ ಅಲ್ಲಿ ಹಾಕ್ಲಿಕ್ಕೆ ತಪ್ಪದೆ ಮರಿಬೇಡಿ, ಅದನ್ನು ಕೂಡ ಹಾಕಿಬೇಡಿ. ಸೊ ಇಲ್ಲಿಗೆ ನಾವು ಇವತ್ತಿನ ವಿಡಿಯೋ ಮುಕ್ತಾಯ ಮಾಡುವ. ವಿಡಿಯೋ ಲಾಸ್ಟ್ ತನಕ ನೋಡೋದಕ್ಕೋಸ್ಕರ thank you very much. ಸಿಗುವ ಮತ್ತೊಂದು ಅದ್ಭುತ ವಿಡಿಯೋದ ಜೊತೆಗೆ. ಅಲ್ಲಿ ತನಕ tata, bye bye, take care your health.